ಎಷ್ಟೋ ಮದುವೆಗಳಲ್ಲಿ ಮಧ್ಯಾಹ್ನ ಊಟ ಮಾಡದೆ ಆ ಒಂದು ಸುಂದರ ಕ್ಷಣಗಳನ್ನ ಸೆರೆ ಹಿಡಿಬೇಕು ಅಂತೇಳಿ ಕಷ್ಟ ಪಡ್ತಾ ಇರ್ತಾರೆ. ಎಲ್ಲವನ್ನ ತ್ಯಾಗ ಮಾಡಿ ಎಡೆ ಬಿಡದೆ ಸಾಧನೆಯತ್ತ ಮುನ್ನುಗ್ತಾನಲ್ಲ, ಅವನು ಮಾತ್ರ ಒಂದಿನ ಹೆಸರು ಮಾಡೋದಕ್ಕೆ ಸಾಧ್ಯ. ಈ ಫೋಟೋಗ್ರಾಫರ್ಸ್ನವರನ್ನು ಕೂಡ ನಾನು ಯೋಧರಿಗೆ ಕಂಪೇರ್ ಮಾಡ್ತೀನಿ. ಮೊತ್ತ ಮೊದಲನೇದಾಗಿ ನನ್ನ ಆರಾಧ್ಯ ಮೂರ್ತಿ ಕಲ್ಲುಟ್ಟಿ ತಾಯಿಯನ್ನ ಮನಸಾರೆ ಸ್ಮರಿಸ್ತಾ, ಹಾಗೆ ನಮ್ಮ ಗ್ರಾಮ ದೇವರಾಗಿರ್ತಕ್ಕಂತಹ ಶ್ರೀ ಸದಾಶಿವ ದೇವರ ಪಾದಾರವಿಂದಕ್ಕೆ ಪೊಡಮಡುತ್ತಾ, ಈ ಸ್ಥಳ ಸಾನ್ನಿಧ್ಯ ಶಕ್ತಿ ದೈವ ದೇವರುಗಳಿಗೆ ಶಿರಸಾವಂದನೆ ಮಾಡ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ Dakshina Kannada Udupi ಜಿಲ್ಲೆಯ ಅಧ್ಯಕ್ಷರುಗಳಿಗೆ, ಹಾಗೆ ಬಂಟ್ವಾಳ ತಾಲೂಕಿನ ನಿಕಟ ಪೂರ್ವ ಹಾಗೆ ಇದೀಗ ತನ್ನ ಸಾರಥ್ಯವನ್ನ ಈ ಬಂಟ್ವಾಳ ತಾಲೂಕಿನ ಸಾರಥ್ಯವನ್ನ ವಹಿಸಿಕೊಂಡಂತಹ ನೂತನ ಅಧ್ಯಕ್ಷರಿಗೆ, ಎಲ್ಲ ನಿಕಟಪೂರ್ವ ಪದಾಧಿಕಾರಿಗಳಿಗೆ, ನೂತನ ಪದಾಧಿಕಾರಿಗಳಿಗೆ, ಹಾಗೆ ಆಗಮಿಸಿರುವಂತಹ ಅತಿಥಿಗಳಿಗೆ, ವೇದಿಕೆಯಲ್ಲಿರುವಂತಹ ಹಿರಿಯರಿಗೆ ಕಿರಿಯರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಹಾಗೆ ವೇದಿಕೆಯ ಮುಂಭಾಗ ಆಸೀನರಾಗಿರುವಂತಹ ಎಲ್ಲ ವಲಯಗಳ ಅಧ್ಯಕ್ಷ, ಕಾರ್ಯದರ್ಶಿ ಹಾಗೆ ಎಲ್ಲ ಪದಾಧಿಕಾರಿಗಳಿಗೆ, ಅಭಿಮಾನಿಗಳಿಗೆ, ಹಿತೈಷಿಗಳಿಗೆ, ಸಹೋದರ ಸಹೋದರಿಯರಿಗೆ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಮನದಾಳದ ಹೃತ್ಪೂರ್ವಕವಾದ ವಂದನೆಗಳು, ಅಭಿವಂದನೆಗಳು. ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಬಂಟ್ವಾಳ ವಲಯ ಮಟ್ಟದ ರಜತ ಸಂಭ್ರಮದ ಸಮಾರೋಪದ ಈ ಸಾಲಿನ 25 ಹಾಗೂ 27ರ ತನಕ ಕಾರ್ಯನಿರ್ವಹಿಸಲಿಕ್ಕಿರುವಂತಹ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಜೊತೆ ಸೇರಿದ್ದೇವೆ. ಮನಸ್ಸು ಮೂಕವಾಗಿದೆ, ಮಾತುಗಳು ಬರ್ತಾ ಇಲ್ಲ, ಅಕ್ಷರಗಳು ಸಿಗ್ತಾ ಇಲ್ಲ, ಅಕ್ಷರಗಳ ಜೋಡಣೆಗೆ ಪದಗಳು ಸಾಕಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ತುಂಬಾ ಒಳ್ಳೆ ಕಾರ್ಯಕ್ರಮ, ಹಾಗೆ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ಹೇಳಬಹುದು. ಒಂದು ಸಮಾಜದಲ್ಲಿ ಸಂಘಟನೆ ಮುಖ್ಯ, ಸಂಘಟನೆ ಬೇಕು, ಸಂಸ್ಥೆ ಬೇಕು, ಯಾಕೋಸ್ಕರ ಬೇಕು ಅನ್ನೋದನ್ನ ನಾವು ಅರ್ಥೈಸ್ಕೊಳ್ಳಬೇಕು. ಮೊದಲನೇದಾಗಿ ಸಂಘಟನೆ ಅನ್ನುವಂಥದ್ದು ಸಮಾಜದಲ್ಲಿರುವಂತಹ ಬೇರೆ ಬೇರೆ ನಾನಾ ವಿಧದ ವ್ಯಕ್ತಿಗಳನ್ನ, ನಾನಾ ರೀತಿಯ ಜನರನ್ನ, ನಾನಾ ಒಂದು ಬೇರೆ ಬೇರೆ ಜಾತಿ ಧರ್ಮ ಎಲ್ಲಕ್ಕಿಂತಲೂ ಮೀರಿದಂತಹ ಒಂದು ಎಲ್ಲ ಸಮಾನ ಮನಸ್ಕ ಜನರನ್ನ ಒಟ್ಟು ಸೇರಿಸಿ ಮಾಡುವಂತಹ ಆ ಒಂದು ಗುಂಪು ಏನಿದೆ ಅದಕ್ಕೆ ಸಂಘಟನೆ ಅಂತ ಹೇಳಬಹುದು. ಇದೀಗ ಇವತ್ತು ಇಲ್ಲಿ ಸೇರಿರುವಂಥದ್ದು ಸೌತ್ ಕೆನರಾ ಫೋಟೋಗ್ರಾಫರ್ಸ್ನ ಆ ಒಂದು ಅಸೋಸಿಯೇಷನ್ನ ಎಲ್ಲ ಎಲ್ಲ ಒಂದು ಪದಾಧಿಕಾರಿಗಳು ಹಾಗೆ ಎಲ್ಲ ಸಂಬಂಧಪಟ್ಟಂತಹ ಎಲ್ಲರೂ ಕೂಡ ಇಲ್ಲಿ ಸೇರಿದ್ದೀರಾ. ಯಾಕೆ ಬೇಕು ಅಂತ ಈ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಯಾಕೆ ಬೇಕು? ನಾವೀಗ ನೋಡಿದ್ವಿ, ಸುಮಾರು 25 ವರ್ಷಗಳ ಕಾಲ ಈ ಒಂದು ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಬರಬೇಕು ಅಂತ ಹೇಳಿದ್ರೆ ಅದು ಸಣ್ಣ ವಿಚಾರ ಖಂಡಿತ ಅಲ್ಲ. ನಮ್ಗೆ ಎಲ್ರಿಗೂ ಗೊತ್ತೇ ಇದೆ. ಒಂದು ಸಣ್ಣ ಸಣ್ಣ ಒಂದು ಸಂಸ್ಥೆ ಸಂಘಟನೆಯನ್ನ ನಡೆಸ್ಕೊಳ್ಳಿಕ್ಕೆ ನಮ್ಗೆ ಕಷ್ಟ ಆಗ್ತಾ ಇದೆ. ಇಷ್ಟೊಂದು ದೊಡ್ಡ ಸಂಸ್ಥೆಯನ್ನ ಕಟ್ಕೊಂಡು ಸಮಾಜಮುಖಿಯಾದ ಪ್ರಾಸ್ತಾವಿಕವಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅದರ ಜೊತೆಗೆ ನಿಕಟಪೂರ್ವ ಅಧ್ಯಕ್ಷರು ತುಂಬಾ ಅವರು ಮಾಡಿದಂತಹ ಕೆಲಸಗಳ ಬಗ್ಗೆ ವಿವರಿಸಿದ್ರು. ಹಾಗಂತ ಹೇಳಿ ಪ್ರತಿ 2 ವರ್ಷಕ್ಕೊಮ್ಮೆ ಅದರಲ್ಲಿರುವಂತಹ ಪದಾಧಿಕಾರಿಗಳನ್ನ ಬದಲು ಮಾಡ್ತಾ, ಎಲ್ಲರಿಗೂ ಅವಕಾಶವನ್ನ ನೀಡ್ತಾ, ಪ್ರತಿಯೊಬ್ಬರ ಪ್ರತಿಭೆಗಳನ್ನ ನೋಡ್ತಾ, ನಿಜವಾಗ್ಲೂ ಇಂತಹ ಕೆಲಸ ಮಾಡೋದಕ್ಕೆ ಸುಮ್ಮನೆ ನಮ್ಮಲ್ಲಿ ಹಣ ಬಲ ಇದ್ರೆ ಸಾಲದು, ಎಲ್ಲ ಒಂದೇ ಮನಸ್ಸಿನ ಯುವಕರು ಅಲ್ಲಿ ಬೇಕು. ಅಂತಹ ಒಂದು ಸಂಘಟನೆಯನ್ನ ಕಟ್ಟಿ ಇವತ್ತು 25 ವರ್ಷ ತುಂಬಿ 26ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಹೆಮ್ಮೆಯ ವಿಚಾರ. ಖಂಡಿತವಾಗ್ಲೂ ಆ ದೇವರು ಇನ್ನಷ್ಟು ನಿಮ್ ಕೈಯಲ್ಲಿ ಕೆಲಸ ಮಾಡಿಸುವಂತೆ ಮಾಡ್ಲಿ. ನಾವು ನೋಡ್ತಾ ಇದ್ದೇವೆ, ಇದು ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಅಂತ ಹೇಳಿದ್ರೆ ಖಾಲಿ ತನ್ನನ್ನ ಮಾತ್ರ ರಕ್ಷಣೆ ಮಾಡ್ಲಿಕ್ಕೆ ಇರುವಂತಹ ಸಂಸ್ಥೆ ಅಂತ ಕಾಣಿಸ್ಲಿಲ್ಲ. ಅಲ್ಲೊಂದಷ್ಟು ವಿಚಾರಗಳನ್ನ ಅಲ್ಲಿ ಇಟ್ಟಿದ್ರು, ಮಾತುಗಳನ್ನ ಕೇಳಿದ್ವು, ಸಮಾಜಮುಖಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಸೇರ್ಕೊಂಡು ಎಲ್ಲಿ ಅಶಕ್ತರಿದಾರೋ, ಎಲ್ಲಿ ಬಡವರಿದಾರೋ, ಎಲ್ಲಿ ಕಷ್ಟದವರಿದಾರೋ ಎಲ್ಲರ ಕಣ್ಣೀರನ್ನ ಒರೆಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಶಿಕ್ಷಣಕ್ಕೆ ಮಹತ್ವವನ್ನ ನೀಡ್ತಾ ಇದ್ದಾರೆ, ವೃದ್ಧರಿಗೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅದೆಷ್ಟೋ ಆಶ್ರಮಗಳಿಗೆ ಭೇಟಿ ನೀಡಿ ಅವರ ಒಂದು ಹೊಟ್ಟೆ ತುಂಬಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಒಂದು ಹೊತ್ತಿನ ಊಟಕ್ಕೆ ಪರದಾಡ್ತಾ ಇರುವಂತವರಿಗೆ ತನ್ನಿಂದಾಗುವಂತಹ ಸಹಕಾರವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂಸ್ಥೆಗಳು ನಮ್ಗೆ ಬೇಕು. ಮುಖ್ಯವಾಗಿ ಒಗ್ಗಟ್ಟು ಬರಬೇಕು ಅಂತ ಹೇಳಿದ್ರೆ ಈ ಸಂಘ ಸಂಸ್ಥೆಗಳು ಇಂತಹದ್ದು ಇನ್ನಷ್ಟು ಹುಟ್ಟುಕೊಳ್ಳಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಫೋಟೋಗ್ರಾಫರ್ಸ್ ಅಂದ್ರೆ ನಾವೆಲ್ಲರೂ ಅರ್ಥ ಮಾಡಿಕೊಂಡಿರೋದು I photograph, I studio ಉಲ್ಲೆ, I ಒಂಜಿ ಫೋಟೋಗ್ರಾಫರ್ ಅಂದ್ರೆ ಒಂದು ಮರ್ಯಾದೆ ಇಲ್ಲ ಅಂತ ಜನರಿಗೆ. I photographer ನಾವು ತುಂಬಾ ಕಡೆಯಲ್ಲಿ ನೋಡ್ತಾ ಇದ್ದೇವೆ. ಎಷ್ಟೋ ಮದುವೆ ಸಮಾರಂಭಗಳಲ್ಲಿ, ಎಷ್ಟೋ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ, ಕ್ರೀಡೆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಕ್ಯಾಮರಾ ಹಿಡ್ಕೊಂಡು ಫೋಟೋಗ್ರಾಫರ್ಸ್ ಕಷ್ಟಪಡೋದನ್ನ ನಾವು ನೋಡ್ತಾ ಇದ್ದೇವೆ. ಜನ ಅನ್ಕೊಳ್ಬೋದು, ನಾವೇನ್ ಅವರಿಗೆ ಹಣ ಕೊಡ್ತೀವಿ, ನಾವು ಅವರ ಪೇಮೆಂಟ್ ಮಾಡ್ತೀವಿ, ಅವ್ರ ಕೆಲಸ. ಎಷ್ಟೋ ಮದುವೆಗಳಲ್ಲಿ ನಾನೇ ನೋಡಿದೀನಿ, ಎಷ್ಟೋ ಮದುವೆಗಳಲ್ಲಿ ಮಧ್ಯಾಹ್ನ ಊಟ ಮಾಡದೆ ಆ ಒಂದು ಸುಂದರ ಕ್ಷಣಗಳನ್ನ ಸೆರೆ ಹಿಡಿಬೇಕು ಅಂತೇಳಿ ಕಷ್ಟ ಪಡ್ತಾ ಇರ್ತಾರೆ. ಅದೆಷ್ಟೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅವ್ರು ಕ್ಯಾಮರಾವನ್ನ ಹಿಡ್ಕೊಂಡು ಆಚೆ ಈಚೆ ನಲ್ದಾಡ್ತಾ ಇರ್ತಾರೆ. ಆದ್ರೆ ಅದು ಅಲ್ಲಿ ಸೇರಿರುವಂತಹ ಜನರಿಗೆ ಕಿರಿಕಿರಿಯನ್ನ ಉಂಟು ಮಾಡಿದ್ರು ಅವ ಮಾಡುವಂತಹ ಕೆಲಸ ಅವರಿಗೆ ಅರ್ಥ ಆಗೋದಿಲ್ಲ.
ಹೊಸತನವನ್ನ ಸೃಷ್ಟಿ ಮಾಡಬೇಕು, ಹೊಸತನ್ನ ಏನಾದ್ರೂ ಮಾಡಬೇಕು, ನನ್ನ ಆಂಗಲ್ ಈ ರೀತಿಯಲ್ಲಿ ಇರಬೇಕು, ನಾನು ಈ ರೀತಿಯ ಪಿಕ್ಚರ್ ಅನ್ನ ಸೆರೆ ಹಿಡಿಬೇಕು ಅಂತ ಅವನು ಕಾಯ್ತಾ ಇರ್ತಾನೆ. ಫೋಟೋಗ್ರಾಫರ್ಸ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವತ್ತಿನ ದಿವಸಗಳಲ್ಲಿ ನಾವು ಹಿಂದಿನ ದಿವಸಕ್ಕೂ ಇವತ್ತಿನ ದಿವಸಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಒಂದು ಫೋಟೋ ಬೇಕು ಅಂತ ಹೇಳಿದ್ರೆ ಸ್ಟುಡಿಯೋಗೆ ಓಡಿತು, ಫೋಟೋ ತೆಗಿಸ್ತು, ಅದೆಷ್ಟೋ ದಿವಸಗಳ ಬಳಿಕ ನಮಗೆ ಆ ಫೋಟೋ ನಮ್ಮ ಕೈಗೆ ತಲುಪ್ತಾ ಇತ್ತು. ಆದ್ರೆ ಈಗ ಹಾಗಲ್ಲ, ಕೂಡ್ಲೆ 5 ನಿಮಿಷದಲ್ಲಿ ನಮ್ಗೆ ಬೇಕಾದಂತ ನಮ್ ಫೋಟೋ ನಮ್ಗೆ ಸಿಗತ್ತೆ. ಆದ್ರೆ ಇವತ್ತು ಫೋಟೋಗ್ರಾಫರ್ಸ್ನವರ ಸ್ಥಿತಿ ಖಂಡಿತವಾಗ್ಲೂ ಹಿಂದಿನ ತರ ಇಲ್ಲ, ತುಂಬಾ ಚಿಂತಾಜನಕವಾಗಿದೆ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಫೋಟೋಗ್ರಾಫರ್ಸ್ ಅಥವಾ ಕ್ಯಾಮರಾ ಪರ್ಸನ್ ಅಂತ ಹೇಳಿದ್ರೆ ಖಾಲಿ ಇವನು ಅಂತಲ್ಲ, ಮನೆಯಲ್ಲಿರುವ ಸಣ್ಣ ಮಗು ಸಮೇತ ಕ್ಯಾಮರಾ ಹಿಡ್ಕೊಂಡು ಫೋಟೋ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗಾದ್ರೆ ಅವಕಾಶಗಳು ಕಳೆದು ಹೋಗ್ತಾ ಇದೆ. ಇವತ್ತು ಮೊಬೈಲ್ ಬಂದ್ಮೇಲೆ, ಆಂಡ್ರಾಯ್ಡ್ ಮೊಬೈಲ್ ಬಂದ್ಮೇಲೆ ಎಲ್ಲರೂ ಫೋಟೋ ತೆಗೆಯುವವರೇ, ಎಲ್ಲರೂ ವಿಡಿಯೋ ಮಾಡುವವರೇ. ಎಲ್ಲಾದ್ರೂ ಸ್ಟುಡಿಯೋಕ್ಕೆ ಬರ್ತಾರೆ ಅಂತ ಆದ್ರೆ ಅದು ಪ್ರಿಂಟ್ ಔಟ್ ತೆಗಿಲಿಕ್ಕೆ ಅಂತ ಅನ್ನಿಸ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ, ಅಂತಹ ಸ್ಥಿತಿಯಲ್ಲಿ ಇವತ್ತು ಸ್ಟುಡಿಯೋಗಳಿದೆ. ಅವರನ್ನ ನಂಬಿ ತುಂಬಾ ಜನ ಇದ್ದಾರೆ. ಅವ್ರ ಕುಟುಂಬ ಇರ್ಬೋದು, ಅಥವಾ ಅವರಲ್ಲಿ ಜೊತೆ ಇರುವಂತಹ ಸಿಬ್ಬಂದಿಗಳಿರ್ಬೋದು, ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಪ್ರತಿಯೊಬ್ಬರು. ಅದು ಕೂಡ ವರ್ಷದಲ್ಲಿ ಒಂದು 6 ತಿಂಗಳು ಅವರು ಬ್ಯುಸಿ ಇದ್ರೆ ಒಂದು 6 ತಿಂಗಳು ಫ್ರೀ ಇರ್ತಾರೆ. ಹಾಗಾಗಿ ನಾವು ಇವತ್ತು ಇಂತಹ ಒಂದು ಸಂಘಟನೆಯನ್ನ ಅವರು ಇಟ್ಕೊಂಡು ಇಷ್ಟು ಕೆಲಸ ಮಾಡಿಕೊಂಡು ಅದು ಜೊತೆಗೆ ಸಮಾಜಮುಖಿಯಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವರಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ನಾನು ಇತ್ತೀಚೆಗೆ ಒಂದು ಏನು ಸಂದರ್ಶನವನ್ನ ನೋಡಿದೆ. ಅವರ ಹೆಸರು ನನಗೆ ಪಕ್ಕ ಜ್ಞಾಪಕಕ್ಕೆ ಬರ್ತಾ ಇಲ್ಲ. ಮಡಿಕೇರಿಯವರು. ಸುಮಾರು 25 ವರ್ಷದ ಹಿಂದೆ ಅವರು ಮಡಿಕೇರಿಯಿಂದ ಖಾಲಿ ಕೈಯಲ್ಲಿ ಬಂದು ಬ್ಯಾಂಗ್ಳೂರಲ್ಲಿ ಎಲ್ಲೋ ಒಂದು ಕಡೆ ಕೆಲಸಕ್ಕೆ ಸ್ಟುಡಿಯೋದಲ್ಲಿ ಸೇರ್ಕೊಂಡು ಕೇಬಲ್ ಎಳಿತಾ, ಲೈಟ್ ಅಂದ್ರೆ ಲೈಟ್ ಮ್ಯಾನ್ ಏನ್ ಹೇಳ್ತಾರಲ್ಲ, ಓಕೆ, ಆ ಲೈಟ್ ಅನ್ನ ಹಿಡಿತಾ ದುಡಿತಾ ದುಡಿತಾ ಸುಮಾರು 20 ವರ್ಷಗಳ ಕಾಲ, 20ಕ್ಕಿಂತ 25 ವರ್ಷಗಳ ಕಾಲ ಬೇರೆ ಬೇರೆ ಸ್ಟುಡಿಯೋದಲ್ಲಿ ಕೆಲಸ ಮಾಡಿ, ಬೇರೆ ಬೇರೆ ಕಡೆಗಳಲ್ಲಿ ಲೈಟ್ ಹಿಡ್ಕೊಂಡು ಕೇಬಲ್ ಹಿಡ್ಕೊಂಡು ಕೆಲಸ ಮಾಡಿ ಬಳಿಕ ಒಂದು ಸ್ಟುಡಿಯೋವನ್ನ ಮಾಡಿ ಇವತ್ತು ಸುಮಾರು 45ರಿಂದ 50 ಜನಕ್ಕೆ ಕೆಲಸವನ್ನ, ಸುಮಾರು 50 ಮನೆಗಳಲ್ಲಿ ಇಡೀ ಕುಟುಂಬವನ್ನ ನೋಡುವಂತಹ ಒಂದು ಕೆಲಸ ನೀಡುವಂತಹ ಕಾರ್ಯ ಆ ಸ್ಟುಡಿಯೋದಲ್ಲಿ ಆಗ್ತಾ ಇದೆ. ಇದು ಸಾಧನೆ ಅಂತ ಹೇಳಿದ್ರೆ. ಇವಾಗದ ಆಧುನಿಕ ಕಾಲದಲ್ಲಿ ಹೇಗೆ ಅಂತ ಹೇಳಿದ್ರೆ, ಯಾವುದೇ ಒಂದು ವ್ಯಕ್ತಿ ನಾನೊಂದು ಫೋಟೋಗ್ರಾಫರ್ ಆಗ್ಬೇಕು, ನಾನೊಂದು ಕ್ಯಾಮರಾಮ್ಯಾನ್ ಆಗ್ಬೇಕು ಅಂತ ಬರ್ತಾನೆ. ಒಂದು 2 ತಿಂಗಳು ಕೆಲಸ ಮಾಡ್ತಾನೆ. ಹಾ, ಇಷ್ಟು ಸುಲಭ ಇದೆಯಾ, ಕ್ಯಾಮರಾ ಹಿಡ್ಕೊಂಡು ಈ ತರ ತೆಗ್ದ್ರಾಯ್ತು, ಡಾಂಗಲ್ ಹಿಡ್ಕೊಂಡು ಈ ತರ ಆಡಿಸಿದ್ರಾಯ್ತು ಅಂತ ಅನ್ಕೊಂಡು ಅಹಂಕಾರದಿಂದ ಅವನೇ ಮತ್ತೆ ಸ್ಟುಡಿಯೋ ಮಾಡ್ಕೊಂಡು ಹೋಗ್ತಾನೆ. ಆದ್ರೆ ಈ ಒಂದು ಏನು ಯಾವುದೇ ಒಂದು ಸಾಧನೆ ಇದೆ ಅಲ್ಲ, ಅದೊಂದು ತಪಸ್ಸಿನ ತರ ಅಂತ ನಾವು ಅನ್ಕೊಂಡಷ್ಟು ಖಂಡಿತ ಸುಲಭ ಇಲ್ಲ. ಹಾಗೆ ಹೋದಂತಹ ವ್ಯಕ್ತಿ ಯಾವತ್ತೂ ಯಶಸ್ಸನ್ನ ಕಂಡಿದ್ದಿಲ್ಲ. ಕಷ್ಟಪಟ್ಟು ನಿದ್ದೆ ಬಿಟ್ಟು ಹಸಿವು ಎಲ್ಲ, ಸಂಸಾರ ಎಲ್ಲವನ್ನ ತ್ಯಾಗ ಮಾಡಿ ಎಡೆ ಬಿಡದೆ ಸಾಧನೆಯತ್ತ ಮುನ್ನುಗ್ತಾನಲ್ಲ, ಅವನು ಮಾತ್ರ ಒಂದಿನ ಹೆಸರು ಮಾಡೋದಕ್ಕೆ ಸಾಧ್ಯ. ಅಂತಹ ಎಷ್ಟೋ ಸ್ಟುಡಿಯೋಗಳು ಇವತ್ತು ಕೂಡ ನಮ್ಮ ಕಣ್ಣ ಮುಂದೆ ಇದೆ ನೋಡಿ. ಯಾವತ್ತೂ ಕೂಡ ಇದು ಇಷ್ಟು ಸುಲಭ, ನಾನು ಮಾಡಬಲ್ಲೆ ಅಂತ ಅನ್ಕೊಳ್ಳಬೇಡಿ. ಅದರ ಹಿಂದೆ ಶ್ರಮ ಪಡಬೇಕು. ಆ ಒಂದು ಕೌಶಲ್ಯತೆ ನಮ್ಮಲ್ಲಿ ಬೇಕು, ಸೃಜನಶೀಲತೆ ನಮ್ಮಲ್ಲಿ ಬೇಕು, ಮುಖ್ಯವಾಗಿ ತಾಳ್ಮೆ, ಇದು ತುಂಬಾ ಇಂಪಾರ್ಟೆಂಟ್. ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ಅವತ್ತು ಏನ್ ಮಾಡೋದಕ್ಕೂ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲು ನಾನು ಯಾವತ್ತೂ ಹೇಳ್ತೇನೆ, ಕ್ಯಾಮರಾಮ್ಯಾನ್ ಅಂದ್ರೆ ಏನು? ನಮ್ಮ ಜೀವನದ ಸುಂದರ ಕ್ಷಣಗಳನ್ನ ಸೆರೆ ಹಿಡಿಯುವಂತಹ ಒಬ್ಬ ವ್ಯಕ್ತಿ. ನಾವೊಂದು 80, 90, 100 ವರ್ಷ ನಮ್ಗೆ ಆಯಸ್ಸಿದ್ರೂ ಕೂಡ ಆ ಸಮಯದಲ್ಲೂ ಕೂಡ ನಾನು 25 ವರ್ಷ ಇರುವಾಗ ಹೇಗಿದ್ದೆ ಅನ್ನುವಂತಹ ಆ ಒಂದು ಕ್ಷಣವನ್ನ ನಾವು ನೋಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಆ ಕ್ಯಾಮರಾಮ್ಯಾನ್ ನ ಒಂದು ಡೆಡಿಕೇಶನ್ ಬೇಕಾಗತ್ತೆ. ಅಷ್ಟು ಈಸಿ ಅಲ್ಲ ಕ್ಯಾಮರಾಮ್ಯಾನ್ ಅಂತ ಹೇಳಿದ್ರೆ. ಎಷ್ಟೋ ಮನೆಗಳಲ್ಲಿ, ಎಷ್ಟೋ ಮದುವೆ ಮನೆಗಳಲ್ಲಿ, ಎಷ್ಟೋ ಕಾರ್ಯಕ್ರಮಗಳಲ್ಲಿ ಅವರನ್ನು ಭರಿಸುವಂತಹ ಕಷ್ಟವನ್ನ ನಾನೇ ಹೇಳ್ತೇನೆ. ನಾವೇ ಪರ್ಸನಲ್ ಆಗಿ ನಮ್ಮ ಮನೆಯಲ್ಲಿ ಕಾರ್ಯಕ್ರಮದ ಎಷ್ಟು ಅವರನ್ನು ಕಷ್ಟಪಡಿಸ್ತೇವೆ, ಅದು ಸರಿಯಾಗಿಲ್ಲ, ಇದು ಸರಿಯಾಗಿಲ್ಲ, ಈ ಆಂಗಲ್ ಬೇಕು, ಆ ಆಂಗಲ್ ಬೇಕು. ಹಾಗಾದ್ರೆ ಅವರು ಹೇಳಿದಾಗೆ ಕೇಳ್ತಾರೆ. ಯಾಕಂತ ಹೇಳಿದ್ರೆ ಅದು ಅವರ ವೃತ್ತಿ. ಅವರ ವೃತ್ತಿ ಜೀವನದಲ್ಲಿ ಅವರೆಲ್ಲದಕ್ಕೂ ರೆಡಿಯಾಗಿರ್ಬೇಕು ಅಂತ. ಎಷ್ಟೋ ಮನೆಗಳಲ್ಲಿ, ಎಷ್ಟೋ ಕಾರ್ಯಕ್ರಮಗಳಲ್ಲಿ ನಿಂದು ಊಟ ಆಯ್ತಾ ಅಂತ ಕೇಳುವಂಥವ್ರು ಇಲ್ಲ. ಬೇಡ, ಆ ರೀತಿಯ ತಾತ್ಸಾರ ಮನೋಭಾವ ಯಾವತ್ತೂ ಅದು ಸಲ್ಲದು. ಅವರು ಕೂಡ ನಮ್ಮಂತೇನೆ, ಅವರು ಕೂಡ, ಅವರಿಗೂ ಒಂದು ಜೀವನ ಇದೆ. ಅವರಿಗೂ, ಅವರು ಫೋಟೋಗ್ರಾಫರ್ಸ್ ಅಂತ ಹೇಳಿದ್ರೆ ಏನು, ಜೀವ ಇಲ್ಲದ ಕಲ್ಲು ಮರಗಳು ಖಂಡಿತ ಅಲ್ಲ. ಅವರಿಗೂ ಜೀವ ಇದೆ, ಅವರಿಗೂ ಆಸೆಗಳು ಇದೆ, ಅವರಿಗೂ ಆಕಾಂಕ್ಷೆಗಳಿದೆ, ಅವರಿಗೂ ಕಷ್ಟ ಇದೆ, ಅವರಿಗೂ ನೋವಿದೆ. ಅದನ್ನ ಅರ್ಥ ಮಾಡಿಕೊಳ್ಳುವವರು ಕೂಡ ಖಂಡಿತ ಬೇಕು. ಹಾಗಾದ್ರೆ ಎಷ್ಟು ನನ್ನ ಜೊತೆನೆ ಇದ್ದವರನ್ನ ನಾನು ನೋಡ್ ನೋಡ್ ನಾನು ಮೀಡಿಯಾದಲ್ಲಿ ಇದ್ರೂ ಕೂಡ ನಾವು ಎಷ್ಟು ಮಕ್ಕಳಿಗೆ ಟ್ರೈನ್ ಮಾಡಿದ್ದೇವೆ. ಮ್ಯಾಕ್ಸಿಮಮ್ 2 ವರ್ಷ, ಮತ್ತೆ ಅವರು ಇಲ್ಲ. ಎಲ್ಲೋ ಒಂದ್ ಕಡೆ ಯೂಟ್ಯೂಬ್ ಮಾಡಿಯೋ ಇನ್ನೆಂದೆಲ್ಲೋ ಕಡೆ ಒಂದು ಸ್ಟುಡಿಯೋ ಮಾಡಿಯೋ ಇದ್ದಾರೆ. ಆದ್ರೆ ಅವ್ರು ಯಾವತ್ತೂ ಕೂಡ ಯಶಸ್ಸಿನ ದಡವನ್ನ ಇದುವರೆಗೂ ಮುಟ್ಟಿದವರಲ್ಲ. ನಾವು ಎಲ್ಲಿ ಕೆಲಸ ಮಾಡ್ತೇವೆ ಅವರಿಗೆ ಒಂದು ಆಭಾರಿಯಾಗಿದ್ದುಕೊಂಡು ಗೌರವವನ್ನ ಕೊಟ್ಕೊಂಡು ಅವರ ಆಶೀರ್ವಾದದ ಮುಖಾಂತರ ನಾವು ಹೊರಗಡೆ ಮಾಡಿ ಇನ್ನೊಂದು ಸಂಸ್ಥೆಯನ್ನ ಕಟ್ಕೊಂಡು ಒಂದಷ್ಟು ಜನರಿಗೆ ಕೆಲಸವನ್ನ ಕೊಡಬೇಕೋ ವಿನಃ ಅವರಿಗೆ ಮೋಸ ಮಾಡಿ, ಅವರಿಗೆ ಅನ್ಯಾಯ ಮಾಡಿ, ಅವರಿಗೆ ತೊಂದರೆ ಕೊಟ್ಟು ನಾವು ಯಾವತ್ತೂ ಹೋಗಿ ನಾವು ಎಲ್ಲೂ ಉದ್ಧಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ನೆಮ್ಮದಿಯಿಂದ ಒಂದೆರಡು ಮೂರು ಹೊತ್ತು ಊಟ ಮಾಡ್ತಾ ಇದ್ದೇವೆ, ನೆಮ್ಮದಿಗೆ ನಿದ್ದೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ದೇಶವನ್ನ ಗಡಿಯಲ್ಲಿ ಕಾಯ್ತಾ ಇರುವಂತಹ ಯೋಧರು. ನಿಶ್ಚಿಂತೆಯಿಂದ ಇವತ್ತು ನಾವು ಏನೋ ಮಾಡ್ತಾ ಇದ್ದೀವಿ ಜೀವನದಲ್ಲಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯೋಧರು. ಆದ್ರೆ ಈ ಫೋಟೋಗ್ರಾಫರ್ಸ್ನವರನ್ನು ಕೂಡ ನಾನು ಯೋಧರಿಗೆ ಕಂಪೇರ್ ಮಾಡ್ತೀನಿ. ಯಾಕೆ ಗೊತ್ತಾ?
ಅವರು ನಮ್ಮನ್ನ ತುಂಬಾ ಅಷ್ಟೊಂದು ಆ ಒಂದು ನಿದ್ದೆ ಬಿಟ್ಟು ನಮ್ಮ ಸುಖಕ್ಕೋಸ್ಕರ ಹೇಗೆ ಯೋಧರು ನಮ್ಮನ್ನ ಒಂದು ರಾತ್ರಿ ಹಗಲು ನಿದ್ದೆ ಬಿಟ್ಟು ನಮ್ಮನ್ನ ಕಾಯ್ತಾರೋ, ನಮ್ಮ ಸುಂದರ ಕ್ಷಣಗಳನ್ನ ಸೆರೆ ಹಿಡಿಯೋದಕ್ಕೋಸ್ಕರ ಛಾಯಾಗ್ರಾಹಕರು ಕೂಡ ಅಷ್ಟೇ ಪೇಷನ್ಸ್ ಇಂದ ಕಾದು ಫೋಟೋ ತೆಗೆದಿದ್ದನ್ನ ನಾನ್ ತುಂಬಾ ಕಡೆಯಲ್ಲಿ ಕಂಡಿದ್ದೀನಿ. ಎಷ್ಟು ರೀಟೇಕ್ ತಗೊಳ್ತಾರೆ. ಯಾಕಂತ ಹೇಳಿದ್ರೆ ನಾನ್ ತೆಗ್ದಂತಹ ಫೋಟೋ, ನಾನ್ ತೆಗ್ದಂತಹ ಆ ಭಾವಚಿತ್ರ ಅದಕ್ಕೆ ಅಷ್ಟೇ ಮಹತ್ವ ಇರಬೇಕು. ಅದು ನನ್ನನ್ನ ಕರೆಸಿಕೊಂಡವರಿಗೆ, ನನ್ನನ್ನು ಯಾರು ಕರೆಸಿಕೊಂಡಿದ್ದಾರೆ ಆ ಕ್ಷಣವನ್ನ ಕ್ಲಿಕ್ಕಿಸಬೇಕು ಅಂತ ಅವರಿಗೆ ನಾನು ಒಂದು ಆಭಾರಿಯಾಗಿರ್ಬೇಕು, ಅವರ ಮನಸ್ಸಲ್ಲಿ ನಾನು ಖುಷಿ ತರಬೇಕು ಅನ್ನೋ ಉದ್ದೇಶದಿಂದ. ಹಾಗಾಗಿ ಯೋಧರು ಬೇರೆ ಅಲ್ಲ, ಛಾಯಾಗ್ರಾಹಕರು ಬೇರೆ ಇಲ್ಲ. ಅವರು ಕೂಡ ಕಣ್ಣಿಗೆ ನಿದ್ದೆ ಬಿಟ್ಟು ನಮ್ಮನ್ನ ಕಾಯ್ತಾ ಇದ್ರೆ, ಇವರು ಕೂಡ ಆ ನಮ್ಮ ಜೀವನದ ಸುಂದರ ಕ್ಷಣಗಳನ್ನ ಕ್ಲಿಕ್ಕಿಸ್ಕೋಸ್ಕರ ಆ ಒಂದು ನಿದ್ದೆ, ಕಷ್ಟ, ನೋವು ಎಲ್ಲವನ್ನ ಬಿಟ್ಟು ಆ DSLR ಕ್ಯಾಮರಾವನ್ನ ಹಿಡಿದು ಆ ಒಂದು ಕ್ಷಣಕ್ಕೋಸ್ಕರ ನಮ್ಮನ್ನ ಕಾಯ್ತಾರೆ. ನಮ್ಮ ಇಡೀ ಜೀವನದಲ್ಲಿ ನಾವು ಪ್ರತಿ ವರ್ಷ, ಈಗ ನಾನಾಗ್ಲೇ ಹೇಳಿದೆ, 80, 70 ಅಥವಾ 90, 100 ವರ್ಷ ಬದುಕಿದ್ರು ನಮ್ಮ ಆ ಪುಟ್ಟ ವಯಸ್ಸಿನ ಫೋಟೋ ಸಿಕ್ಕಿದ್ರು ಈಗ ಎಷ್ಟು ನಮಗೆ ಮನಸ್ಸಿಗೆ ಖುಷಿ ಆಗತ್ತೆ. ಕಾರಣ ಯಾರು? ಛಾಯಾಗ್ರಾಹಕರು. ನಮ್ಮನ್ನ ತಂದೆ ತಾಯಿ ಹೆತ್ತಿರ್ಬೋದು, ಹೊತ್ತಿರ್ಬೋದು, ನಮ್ಗೆ ಬೇಕಾದದನ್ನ ಕೊಟ್ಟಿರ್ಬೋದು, ಆದರೆ ನಮ್ಮ ಆ ಸುಂದರವಾದ ಭಾವಚಿತ್ರವನ್ನ ಇವತ್ತೂ ಕೂಡ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಛಾಯಾಗ್ರಾಹಕರು. ಇವತ್ತು ಮೊಬೈಲ್ ಬಂದಿದೆ, ನಮ್ಗೆ ಬೇಕಾದಾಗ ತೆಗೆದುಕೊಳ್ತೀವಿ, ಹೌದು. ಆದ್ರೆ ಇವತ್ತೂ ಕೂಡ ಪ್ರೊಫೆಷನಲ್ ಫೋಟೋ ಬೇಕು,
ಪ್ರೊಫೆಷನಲ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕು ನಮ್ಗೆ ಪ್ರೊಫೆಷನಲ್
ಕ್ಯಾಮ್ರಾ ಪರ್ಸನ್. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಯಾವತ್ತೂ ಕೂಡ ಒಬ್ಬರನ್ನ ತುಳಿದು ಮೇಲೆ ಬರುವಂತಹ ಕೆಲಸ ಆಗದಿರ್ಲಿ. ನಿಜವಾಗ್ಲೂ ನಾನು ಇಲ್ಲಿ ಪ್ರಸ್ತಾವನೆಯ ಮೂಲಕ ನೋಡಿದೆ, ಯಾಕಂತ ಹೇಳಿದ್ರೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಈ ಸಂಸ್ಥೆಯನ್ನ, ಸಂಘಟನೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. 2 ವರ್ಷಕ್ಕೊಮ್ಮೆ ಪದಾಧಿಕಾರಿಗಳ ಬದಲಾವಣೆ ಮಾಡ್ತಾ, ಪ್ರತಿಯೊಬ್ಬರ ಪ್ರತಿಭೆಗಳನ್ನ ನೋಡ್ತಾ, ಅಥವಾ ಇಲ್ಲಿ ಒಂದು ಪ್ರಾಮಾಣಿಕವಾದ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಒಂದು ಆಡಳಿತವನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಈಗ ತುಂಬಾ ಸಮಾಜ ಸೇವೆಯಲ್ಲಿ ತೊಡಗಿದ್ದೀರಾ, ಇನ್ನಷ್ಟು ಇನ್ನಷ್ಟು ಸಮಾಜ ಸೇವೆ ಮಾಡುವಂತಹ ಯೋಗ ಭಾಗ್ಯ ಆ ದೇವರು ನಿಮ್ಗೆ ಕರುಣಿಸ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮುಂದೊಂದು ದಿವಸ ಎಲ್ಲೆಲ್ಲೋ ಹೋಗಿ ನಾವು ಏನೇನೋ ಸಾಧನೆಗಳನ್ನ ಮಾಡಿ ಈ ಒಂದು ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿಯಾಗಿ ಕಾಣಬೇಕು ಅಂತ ಹೇಳಿದ್ರೆ ಶಿಕ್ಷಣ ಮಾತ್ರ ಸಾಕಾಗೋದಿಲ್ಲ, ಅದ್ರ ಜೊತೆಗೆ ಸಂಸ್ಕಾರ ಕೂಡ ಬೇಕು. ಹಿರಿಯರನ್ನ ಕಂಡಾಗ ಕೈ ಮುಗಿಯುವಂಥದ್ದು, ಗುರು ಹಿರಿಯರನ್ನ ಕಂಡಾಗ ಅವರಿಗೆ ಬೇಕಾಗುವಂತಹ ಗೌರವವನ್ನ ನೀಡುವಂಥದ್ದು, ನಮ್ಮ ವಯಸ್ಸಿಗಿಂತ ಹಿರಿಯರು ಅಂದ್ರೆ ಹೆಚ್ಚು ವಯಸ್ಸಿನವರನ್ನು ಕಂಡಾಗ ಅವರಿಗೆ ಎರಡೂ ಕೈ ಮುಗಿದು ನಮಸ್ಕಾರ ಮಾಡುವುದು, ಕಾಲಿಗೆ ಅಡ್ಡ ಬೀಳುವುದು, ನಮಗೆ ಬೇಕಾದಂತಹ ರೀತಿಯಲ್ಲಿ ಸಮಾಜವನ್ನ ಕಟ್ಟುವಂತಹ ಬೇರೆ ಬೇರೆ ಗ್ರಂಥಗಳನ್ನ ಪಠಣ ಮಾಡಿ ಅದರ ಮುಖಾಂತರ ಮುಂದೆ ಹೋಗುದು. ಈ ತರ ಮಾಡಿದ್ರೆ ಶಿಕ್ಷಣ ಯಾವತ್ತೂ ಶಿಕ್ಷಣ ಬೇಕು, ಒಂದು 30%, ಉಳಿದ 70% ನಮ್ಮಲ್ಲಿ ಸಂಸ್ಕಾರ ಬೇಕು. ನಾವೆಲ್ಲಾದ್ರೂ ಹೋಗಿ ಕಷ್ಟದಲ್ಲಿ ಸಿಲುಕಿಕೊಂಡ್ರೆ ನಮ್ಗೆ ಅಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಅಲ್ಲಿ ಆ ಸಂಸ್ಕಾರ ಅನ್ನುವಂತಹ ಆ ಒಂದು ಏನು ಆ ಒಂದು ನಮಗೆ ಕೊಟ್ಟಿರುವಂತಹ ಸಂಸ್ಕಾರ ಅನ್ನುವಂಥದ್ದು ನಮ್ಮಲ್ಲಿ ಇದ್ರೆ ನಾವು ಎಲ್ಲಿ ಏನ್ ಬೇಕಾಗಿ ಮಾಡಿ ಆದ್ರೂ ನಾವು ಗೆದ್ದು ಬರ್ತೇವೆ, ಅದು ಖಂಡಿತ. ಇದನ್ನ ನೀವು ನಿಮ್ಮ ಮಕ್ಕಳಿಗೂ ಕೊಡಿ ಅಂತ ಹೇಳ್ತಾ, ನಿಮ್ಮ ಕಷ್ಟಗಳು, ನಿಮ್ಮ ನೋವುಗಳು, ನಿಮ್ಮ ಆ ಒಂದು ಏನು ತೀರಾ ಒಂದು ಏನು ಹೇಳ್ತಾರೆ ಆ ಸಿಚುವೇಶನ್ಗಳು ಏನ್ ಬಂದ್ರೂ ಕೂಡ ನೀವು ಎದೆಗುಂದಬೇಕಾದಂತಹ ಅಗತ್ಯ ಖಂಡಿತ ಇಲ್ಲ. ನೀನು ಒಂದು ಗುರಿಯನ್ನ ಇಟ್ಕೊಂಡು ನೀನು ಮುಂದೆ ಹೋಗ್ತಾ ಇದ್ದೀಯಾ ಅಂತ ಹೇಳಿದ್ರೆ ನೀನು ಮುಂದೆ ಹೋಗ್ತಾನೆ ಇರಬೇಕು ಅಂತ ನಾನು ಹೇಳ್ತೇನೆ. ಮಧ್ಯ ಮಧ್ಯದಲ್ಲಿ ಗುರುಗಳು ಹಿರಿಯರು ಹೇಳಿದಂತಹ ಕೆಲವೊಂದು ವಿಚಾರಗಳನ್ನ, ಬೇಕಾಗಿರುವಂತಹ ಸಂಸ್ಕಾರಯುತವಾದಂತಹ ಮಾತುಗಳನ್ನ ತೆಗೆದುಕೊಂಡು ನಿನ್ನ ಜೀವನದಲ್ಲಿ ನೀನು ಪಾಲಿಸಿಕೊಂಡು ಅದನ್ನು ನಿನ್ನ ಬದುಕಿನಲ್ಲಿ ರೂಢಿಸಿಕೊಂಡು ನೀನು ಮುಂದೆ ಹೋಗ್ತೀಯ ಅಂತ ಆದ್ರೆ ನೋಡಿ, ನೀನ್ ನಡೆಯುವಂತಹ ದಾರಿಯಲ್ಲಿ ಕಲ್ಲು ಸಿಗತ್ತೆ, ಮುಳ್ಳು ಸಿಗತ್ತೆ, ಏನೇನೆಲ್ಲೋ ಸಿಗುತ್ತೆ. ಅದು ಸಿಕ್ಕಿತು ಅಂತ ಹೇಳಿ ನೀನ್ ನಡೆಯುವುದನ್ನ ನಿಲ್ಲಿಸ್ತೀಯಾ? ಇಲ್ಲ. ಅದಕ್ಕೆ ಬೇಕಾಗುವಂತಹ ಸೇಫ್ಟಿಯನ್ನ ನಾವು ಮಾಡ್ಕೊಳ್ತೇವೆ. ಒಂದು ಕಾಲಿಗೆ ಚಪ್ಪಲ್ ಹಾಕ್ತೇವೆ, ಇಲ್ಲ ಅಂತ ಹೇಳಿದ್ರೆ ಅದನ್ನ ಸರಿಸಿ ನಾವು ಮುಂದೆ ಹೋಗ್ತಾ ಇರ್ತೇವೆ. ಹೇಗೆ ಹರಿಯುವ ನೀರಿನಲ್ಲಿ ಕಸ ಕಡ್ಡಿಗಳು, ಕೊಳಗಳು, ಬೇಡ ಬೇಡದ ವಸ್ತುಗಳು ಬರುತ್ತವೆ, ಹಾಗಂತ ಹೇಳಿ ನೀರು ಅದನ್ನ ಬಿಟ್ಟು ಹೋಗೋದಿಲ್ಲ. ಅದನ್ನು ತನ್ನ ಜೊತೆ ಸೇರಿಸಿಕೊಂಡು ನೀರು ಹರಿತಾನೇ ಇರತ್ತೆ. ನಾವು ಯಾವತ್ತೂ ನಿಂತ ನೀರಾಗದೆ ಹರಿಯುವ ನೀರಾಗ್ಬೇಕು. ನಾವು ಎಷ್ಟು ಮೇಲೆ ಹೋಗ್ತೀವೋ ಅಷ್ಟು ಕಾಲೆಳೆಯುವವರ ಸಂಖ್ಯೆ ಜಾಸ್ತಿ ಆಗ್ತದೆ. ನಮ್ಮ ಮನಸ್ಸಾಕ್ಷಿಗೆ ಸರಿಯಾಗಿ ನಮ್ಮ ಪ್ರಾಮಾಣಿಕತೆ, ನಮ್ಮ ಮನಸ್ಸಾಕ್ಷಿ, ನಮ್ಮ ಯೋಚನೆಗಳು, ವಿಚಾರಗಳು ಎಲ್ಲವೂ ಸ್ಪಷ್ಟವಾಗಿದ್ರೆ ಯಾರು ಕೂಡ ನಮ್ಗೆ ಏನು ಮಾಡೋದಕ್ಕೂ ಆಗೋದಿಲ್ಲ. ಸಮಾಜಕ್ಕೆ ಮಾರಕವಾಗುವಂತಹ ಕೆಲಸದಲ್ಲಿ ತೊಡಗಿಸಿಕೊಳ್ಳದೆ ಸಮಾಜಕ್ಕೆ ಪೂರಕವಾಗುವಂತಹ, ಸಮಾಜವನ್ನ ಕಟ್ಟುವಂತಹ ಕೆಲಸಗಳಲ್ಲಿ ನಾವು ತೊಡಗಿಕೊಂಡ್ರೆ ಒಂದ್ ಸ್ವಲ್ಪ ದಿವಸಗಳ ಕಾಲ ಕಿರಿಕಿರಿ ಆಗ್ಬೋದು. ಅವನು ಹಾಗೆ, ಅವನು ಹೀಗೆ, ಅದು ಮಾಡ್ದ, ಇದು ಮಾಡ್ದ, ಅಲ್ಲಿ ಹೊಡ್ದ, ಇಲ್ಲಿ ಬಿಟ್ಟು ಬಿಡಿ, ಇಲ್ಲಿ ಕೇಳಿ ಇಲ್ಲಿ ಬಿಟ್ಬಿಡಿ ಅಲ್ವಾ? ನಿಮ್ಮ ಸತ್ಯಕ್ಕೆ, ನಿಮ್ಮ ಕೆಲಸಕ್ಕೆ ಒಂದಲ್ಲ ಒಂದ್ ದಿವಸ ಜಯ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ, ಇನ್ನು ಮುಂದೆ ಕೂಡ ನೀವು ಇಟ್ಟಂತಹ ಗುರಿ, ನೀವು ಕಂಡಂತಹ ಕನಸು, ಇದರಲ್ಲಿ ಯಾವತ್ತೂ ಕೂಡ ರಾಜಿ ಮಾಡುವಂತಹ ಕೆಲಸ ಮಾಡಬೇಡಿ. ನಿಮ್ ಗುರಿ ಸ್ಪಷ್ಟವಾಗಿರ್ಲಿ, ನಿಮ್ ಕನಸುಗಳು ಅದೊಂದು ಪ್ರಾಮಾಣಿಕವಾಗಿರ್ಲಿ, ನೀವು ನಡೆಯುವಂತಹ ದಾರಿ ಆ ಒಂದು ತುಂಬಾ ಟ್ರಾನ್ಸ್ಪರೆಂಟ್ ಆಗಿರ್ಲಿ ಅಂತ ಹೇಳ್ತಾ, ನಿಮ್ಮ ಹೊಸ ಅಧ್ಯಕ್ಷರೊಂದು ಇನ್ನೊಂದು ನಾನು ಹೇಳಲೇಬೇಕು. ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಅಧ್ಯಕ್ಷರೇ, ನನಗೆ ಸನ್ಮಾನ ತೆಗೆದುಕೊಳ್ಳುವುದು ಅಂತ ಹೇಳಿ ಒಂದು ಸ್ವಲ್ಪ ಮುಜುಗರ ಅಷ್ಟೇ. ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಅದೊಂದು ತಪ್ಪು ಕೆಲಸ ಮಾಡಿದೀರಾ. ಸನ್ಮಾನ ತೆಗೆದುಕೊಳ್ಳುವಂತಹ ದೊಡ್ಡ ಸಾಧನೆ ಏನು ನಾವು ಮಾಡಿಲ್ಲ, ನಾವ್ ಇನ್ನೂ ಕೂಡ ಮುಂದೆ ಹೋಗ್ತಾ ಇದ್ದೀವಿ ಅಷ್ಟೇ. ನಮ್ಗೆ ಈ ತರ ಬಂದು ನಿಮ್ ಜೊತೆ ಸೇರ್ಕೊಳ್ಳೋದಂದ್ರೇನೆ ತುಂಬಾ ಇಷ್ಟ. ನನ್ನ ಕ್ಷೇತ್ರ ಅನ್ನೋ ನನ್ಗೆ ಹೆಮ್ಮೆ ಇದೆ. ನಂತರನೇ ನೀವೆಲ್ಲರೂ ಕೆಲಸ ಮಾಡೋರು, ಕನಸು ಕಟ್ಕೊಂಡವರು, ನೀವೆಲ್ಲರೂ ಒಂದಷ್ಟು ಜನರಿಗೆ ಉದ್ಯೋಗವನ್ನ ನೀಡಿರುವವರು, ನಾವೆಲ್ಲರೂ ಒಂದೇ ಅನ್ನುವಂತಹ ಭಾವನೆ. ಟಿವಿ ಚಾನೆಲ್ ಬೇರೆಯಲ್ಲ, ಫೋಟೋಗ್ರಾಫರ್ಸ್ ಬೇರೆಯಲ್ಲ, ನಿಮ್ಮಲ್ಲಿರುವವರು ನಮ್ಮಲ್ಲೂ ಬರ್ತಾರೆ, ನಮ್ಮಲ್ಲಿರುವವರು ನಿಮ್ಮಲ್ಲೂ ಬರ್ತಾರೆ. ಹಾಗಾಗಿ ನಾವೆಲ್ಲರೂ ಒಂದೇ. ಈ ಸನ್ಮಾನ, ಈ ಗೌರವ ನಮ್ಮಲ್ಲಿ ಖಂಡಿತ ಬೇಕಾಗಿಲ್ಲ. ಆದ್ರೂ ನೀವು ಮಾಡಿದಂತಹ ಗೌರವಕ್ಕೆ ನಾನು ಯಾವತ್ತೂ ಚಿರಋಣಿ ಇರ್ತೇನೆ ಅಂತ ಹೇಳ್ತಾ, ನನ್ನಿಂದಾಗುವಂತಹ ಸಹಕಾರವನ್ನ ನಾನು ಯಾವಾಗಲೂ ನಿಮ್ ಜೊತೆ ಸೇರಿಸ್ಕೊಳ್ಳಿಕ್ಕೆ ತಯಾರಾಗಿದ್ದೇನೆ. ನಿಮ್ಮ ಸಮಾಜಮುಖಿ ಕಾರ್ಯ ಮಾತ್ರ ಇದೇ ರೀತಿಯಲ್ಲಿ ಮುಂದೆ ಹೋಗ್ಲಿ. ನೀವು ನೂತನ ಪದಾಧಿಕಾರಿಗಳಂದ್ರೆ ನೂತನ ಈ ಒಂದು 25 ನಿಮ್ಗೆ ನೋಡಿ ಎಷ್ಟು ಒಳ್ಳೆ ಯೋಗ. ಸೊ ಈ ಒಂದು ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ಮುಂದಿನ ಏನು ಸಾರಥ್ಯವನ್ನ ವಹಿಸ್ಕೊಂಡಿದ್ದೀರಾ, ತುಂಬಾ ಒಳ್ಳೆ ರೀತಿಯ ಕೆಲಸವನ್ನ ಈಗಾಗಲೇ ತಾವು ಮಾಡಿದೀರಾ. ಹಾಗೆ ನಿಕಟ ಪೂರ್ವ ಅಧ್ಯಕ್ಷರು ಕೂಡ ಹೇಳಿದ್ರು, ನಿಮ್ ಜೊತೆ ನಾನು ಯಾವತ್ತೂ ತುಂಬಾ ಕಡೆಗಳಲ್ಲಿ ನನ್ ಕೆಲಸ ಆಯ್ತಲ್ಲ ಇನ್ನು ಸಾಕು ಅಂತ ಹೇಳ್ತಾ ಇರುವ ಜನಗಳ ಮಧ್ಯೆ ಇನ್ನೂ ಕೂಡ ನಾನು ಗೌರವ ಅಧ್ಯಕ್ಷರಾಗಿ ನಾನು ನಿಮ್ ಜೊತೆ ಇದ್ದೇನೆ ಅಂತ ಹೇಳಿದ್ದಾರೆ. ಸರ್, ನಿಮ್ಮ ಆ ಒಂದು ಮನಸ್ಸಿಗೂ ನಿಮ್ಮ ಆ ಸಂಘದ ಮೇಲೆ ಇರುವಂತಹ ಪ್ರೀತಿ ಅದರಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಸೇರ್ಕೊಂಡು, ಎಲ್ಲರೂ ಸೇರ್ಕೊಂಡು ಈ ಸೌತ್ ಕೆನರಾ ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಖಾಲಿ ಬಂಟ್ವಾಳ ತಾಲೂಕಿದ್ದು ಮಾತ್ರ ಅಲ್ಲ, ಇಡೀ ನಮ್ಮ ಜಿಲ್ಲೆಯ ಆ ಒಂದು ಅಸೋಸಿಯೇಷನ್ ಗಟ್ಟಿಯಾಗ್ಲಿ. ಜೊತೆಗೆ ನಿಮ್ಮ ಹತ್ರ ದೇವರು ಇನ್ನಷ್ಟು ಇನ್ನಷ್ಟು ಕಾಲ ಆ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸುವಂತೆ ಆ ಭಗವಂತ ನಿಮ್ಗೆ ಶಕ್ತಿ ನೀಡ್ಲಿ, ಧೈರ್ಯ ನೀಡ್ಲಿ, ಜೊತೆಗೆ ಆರ್ಥಿಕತೆಯ ಕ್ರೋಢೀಕರಣ ಆಗುವಂತೆ ಆಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿದ್ದೇನೆ. ಇಷ್ಟು ಏನೋ ಸಾಧನೆ ಮಾಡದ, ಕಷ್ಟಗಳಲ್ಲೇ ದಿನವನ್ನ ದೂಡಿದ, ಅದರ ಜೊತೆಗೆ ಏನೋ ಹೋರಾಟದಲ್ಲೇ ಬದುಕನ್ನ ಯಾವುದಕ್ಕೂ ಹೆದರದೆ ಮುಂದೆ ಹೋಗಿರುವಂತಹ, ಜೊತೆಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಜೊತೆಗೆ ಈ ಸಣ್ಣ ಒಂದು ಪ್ರತಿಭೆಯನ್ನ ಇವತ್ತು ಕರೆಸಿದೀರಾ. ಇಷ್ಟು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳ ಮಧ್ಯೆ ನನ್ನನ್ನ ಕೂರಿಸಿದೀರಾ. ನಾನಾಗ ಅನ್ಕೊಂಡೆ ಇದೇನೋ ದೃಷ್ಟಿ ಬೀಳೋದಕ್ಕೆ ಕೂರಿಸಿರ್ಬೋದು ಅಂತ. ಯಾಕಂತ ಹೇಳಿ ನಾನು ಬದಿಗೆ ಹೋಗಿ ಕೂತೆ, ಅವ್ರನ್ನ ಮಧ್ಯಕ್ಕೆ ಕೂರಿಸಿದ್ರು. ಹಾಗೆ ನನ್ನ ಊರಿನ ಒಬ್ರು ನನ್ನ ಫ್ಯಾಮಿಲಿ ಕ್ಯಾಮರಾ ಪರ್ಸನ್ ಕೂಡ ಅಶ್ವಥ್, ಅವರಿಗೂ ಕೂಡ ನನ್ನ ಹೃದಯಾಂತರಾಳದ ವಂದನೆಗಳು, ನನ್ನನ್ನು ಕರೆಸಿದ್ದಕ್ಕೆ, ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲವೂ ನನ್ನ ಮೇಲೆ ಇರಲಿ. ನನ್ನ ಕಾರ್ಯಕಲಾಪಗಳಲ್ಲಿ ನನ್ನಿಂದ ಆಗುವಂತಹ ಸಹಕಾರಕ್ಕೆ ನಾನು ಯಾವಾಗಲೂ ಸಿದ್ಧಳಿದ್ದೇನೆ ಅಂತ ಹೇಳ್ತಾ ಎಲ್ಲ ಅತಿಥಿ ಗಣ್ಯರಿಗೆ, ನೂತನ ಪದಾಧಿಕಾರಿಗಳಿಗೆ, ಇಲ್ಲಿರುವಂತಹ ತುಂಬಾ ಚೆನ್ನಾಗಿ ನಿರೂಪಣೆಯನ್ನ ಮಾಡ್ತಾ ಇರುವಂತಹ ಕ್ಯಾಮರಾ ಪರ್ಸನ್ ಕಮ್ ನಿರೂಪಕರಿಗೆ, ಹೌದಲ್ವಾ? ಕ್ಯಾಮರಾ ಪರ್ಸನ್, ಎಸ್, ಹಾ, ಹಾಗೂ ನಿರೂಪಕರಿಗೆ, ಹಾಗೆ ಇಲ್ಲೆಲ್ಲ ಓಡಾಡ್ತಾ ಇರುವಂತ ಎಲ್ಲ ಕ್ಯಾಮರಾ ಹಿಡ್ಕೊಂಡು ಓಡ್, ಕ್ಯಾಮರಾ ಅಂತ ಹೇಳಿದ್ರೆ ನನ್ಗೂ ಕೂಡ ಕ್ಯಾಮರಾ ನೋಡಿದ ಕೂಡಲೇ ಅದೇನೋ ಒಂದು ಉತ್ಸಾಹ, ಅದೇನೋ ಒಂದು ಉಲ್ಲಾಸ. ನಾವು ಕೂಡ ಸುಮಾರು 15 ವರ್ಷದಿಂದ ಅದನ್ನೇ ನೋಡಿ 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 ಕೆಲವೊಂದ್ಸಲ ನಮಗೂ ಈ ಫೋಟೋಗ್ರಾಫರ್ಸ್ನವ್ರಿಗೂ ಸ್ವಲ್ಪ ಜಿದ್ದಾಜಿದ್ದಿ ಎಲ್ಲ ಆಯ್ತು. ಮತ್ತೆ ನನ್ ತಲೆಗೂ ಹೋಯ್ತು, ಹೌದಲ್ವಾ, ಪಾಪ ಇವರ ಒಂದು ಇದನ್ನ ಕಸಿದುಕೊಳ್ಳುವಂತಹ ಒಂದು ಅಂತಹ ಒಂದು ದಿನ ನಮ್ಗೆ ಬೇಡ, ಖಂಡಿತವಾಗ್ಲೂ ನಾವು ನಿಮ್ ಜೊತೆ ಇದ್ದೇವೆ ಅಂತ ಹೇಳ್ತಾ, ನಿಮ್ ಪ್ರೀತಿ ನಿಮ್ ವಿಶ್ವಾಸ ಎಲ್ಲಾನು ನನ್ನ ಮೇಲೆ ಇರಲಿ. ನಿಮ್ಮ ಸಹೋದರಿಯ ಹೃದಯಾಂತರಾಳದ ಧನ್ಯವಾದಗಳನ್ನ ಹೇಳ್ತಾ, ಹೊಸ ಹೊಸ ತಂಡಕ್ಕೆ ಆ ದೇವರು, ದೈವ ದೇವರುಗಳು, ಶಕ್ತಿಗಳು, ನೀವು ನಂಬಿದಂತಹ ಎಲ್ಲ ದೈವ ದೇವರುಗಳ ಶಕ್ತಿ ಅನುಗ್ರಹ ನಿಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ಕೊನೆಯದಾಗಿ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಹಾಕ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka. Thank you, thank you all.